ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಸುಮಾರು ನಲವತ್ತೈದು ಐವತ್ತು ವರ್ಷದ ಮಹಿಳೆ ಗೊಣಗ್ತಾ ಇರೋರು ಯಾವಾಗ್ಲೂ. ಆದರೆ ಗಂಡ ಮಕ್ಕಳು ಮನೆಯಲ್ಲಿದ್ದಾಗ ತನ್ನಂತಹ ಸುಖಿಷ್ಠರು ಯಾರೂ ಇಲ್ಲ ಅನ್ನುವ ಹಾಗೆ ಇರೋರು. ಗಂಡನ ಬಗ್ಗೆ ವಿಪರೀತವಾದ ದೂರುಗಳು. ಆದರೆ ಗಂಡ ಜೊತೆಗಿರುವಾಗ ಇವನಂತಹ ಸರ್ವಶ್ರೇಷ್ಠ ಇಲ್ಲ ಅನ್ನುವ ಹಾಗೆ ವರ್ತಿಸೋದು. ಈ ಮುಖವಾಡಗಳನ್ನು ಹಾಕಿ ಬದುಕೋದಿದೆಯಲ್ಲ, ಇದು ಗೃಹಿಣಿಯರನ್ನು ಹೆಚ್ಚು ಸ್ಟ್ರೆಸ್ ಮಾಡಿಸತ್ತೆ, ಇವರಲ್ಲಿ ಹೆಚ್ಚು ಒತ್ತಡವನ್ನು ನಿರ್ಮಿಸ್ತಾ ಇದೆ. ಯಾಕೆಂದರೆ ಇವರು ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರೋದು ಒಂದು, ಹೊರಗಡೆಗೆ ತೋರಿಸ್ತಾ ಇರೋದು ಮತ್ತೊಂದು. ಯಾಕೆ ಈ ಥರ ಗೊಣಗೋದು ಅಭ್ಯಾಸವಾಗೋಗುತ್ತೆ? ಏನಾಗುತ್ತೆ? ಸಾಮಾನ್ಯವಾಗಿ ಮನೆಯಲ್ಲಿ ಇರುವಂತಹ ಒಬ್ಬ ಗೃಹಿಣಿ ತನ್ನ ಮನಸ್ಸಿನ ಭಾವನೆಯನ್ನು, ತನ್ನ ಇಷ್ಟವನ್ನು, ತನಗಿಷ್ಟ ಇಲ್ಲದೆ ಹೋಗಿರೋದನ್ನು ಯಾರ ಜೊತೆಗೆ ಹೇಳ್ಕೊಳ್ಬೇಕು? ಅವಳಿಗೆ ಸರಿಯಾಗಿ ಹೇಳ್ಕೊಳ್ಳೋಕೆ ಯಾರೂ ಸಿಗದೇ ಹೋದಾಗ, ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಇಲ್ಲದೆ ಹೋದಾಗ ಅವಳು ತನಗೆ ತಾನೇ ತನ್ನ ಅಸಹಾಯಕತೆಯನ್ನು, ಅಸಹನೆಯನ್ನು ಹೇಳ್ಕೊಳ್ತಾಳೆ. ಏನಾಗುತ್ತೆ? ಮನೆಗೆ ಯಾರೋ ಬರ್ತೀನಿ ಅಂತ ಹೇಳಿರ್ತಾರೆ, ಅವಳಿಗೆ ಅದು ಇಷ್ಟ ಇರಲ್ಲ, ಅವಳಿಗೆ ಅವಳದೇ ಆದ ಬೇರೆ ಏನೋ ಪ್ರಯಾರಿಟಿ ಇರುತ್ತೆ. ಆದರೆ ಇಷ್ಟ ಇಲ್ಲ ಅಂತ ನೇರವಾಗಿ ಹೇಳೋಕ್ಕಾಗಲ್ಲ, ಅಥವಾ ತನಗೆ ತನ್ನ ಆದ್ಯತೆಯೇ ಮುಖ್ಯ ಅಂತ ತೋರಿಸ್ಕೊಳ್ಳೋಕ್ಕಾಗಲ್ಲ, ವ್ಯಕ್ತಪಡಿಸೋಕ್ಕಾಗಲ್ಲ. ಆಗ ಬಂದವರಿಗೆಲ್ಲ ಮಾಡ್ತಾಳೆ, ಆದರೆ ಗೊಣಗುತ್ತಾ ಗೊಣಗ್ತಾ ಮಾಡ್ತಾಳೆ. ಇದು ನಾವು ಎಲ್ಲರೂ ಅನುಭವಿಸಿದ್ದು ಗೆಳತಿಯರೇ, ನಾವು ಕೂಡ ಮಾಡಿರುವಂಥದ್ದು. ನಮಗಿಷ್ಟ ಆಗಲ್ಲ, ಆಗ ಏನು ಮಾಡ್ತೀವಿ? ಗೊಣಗ್ಕೊಳ್ತೀವಿ. ಛೇ, ಈ ಈ ಗೊಣಗ್ಕೊಂಡು ಮಾಡ್ತೀವಿ, ಮಾಡಿ ಆದಮೇಲೆ ಗೊಣಗ್ತೀವಿ. ಅಂದರೆ ಮಾಡೋದೇನು ನಿಲ್ಲಿಸಲಿಲ್ಲ, ನಾವು ಮಾಡ್ತಿದ್ದೀವಿ, ಆದರೆ ಗೊಣಗ್ತಾ ಇದ್ದೀವಿ. ಈ ಮಾಡೋದು ಮಾಡಿಕೊಂಡು ಮತ್ತು ಗೊಣಗೋದಿದೆಯಲ್ಲ, ಇದರಿಂದ ಏನು ಮಾಡ್ತಾ ಇದ್ದೀವಿ? ಮಾಡೋ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇಲ್ಲ, ಮಾಡೋ ಕೆಲಸದಲ್ಲಿ ಖುಷಿ ಇಲ್ಲ. ಹಾಗಾದರೆ ಇದನ್ನು ಹೇಗೆ ತಪ್ಪಿಸಬೇಕು? ಮೊಟ್ಟ ಮೊದಲು ನಾನು ಗೊಣಗುತ್ತಾ ಇದ್ದೀನಾ ಅಂತ ನಮಗೆ ನಾವೇನೇ ಎಚ್ಚರಿಕೆಯಿಂದ ಗಮನಿಸ್ಕೋಬೇಕು. ಬಹಳ ವಿಚಾರ ಗೊಣಗ್ಕೊಂಡೇ ಮಾಡ್ತಿರ್ತೀವಿ, ನಾವು ಗೊಣಗುತ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಾಗಲ್ಲ. ಬೇರೆಯವ್ರು ಹೇಳ್ತಿರ್ತಾರೆ, ಬೇರೆಯವ್ರು ಗಮನಿಸಿರ್ತಾರೆ, ಯಾಕೆ ಹಿಂಗೆ ಗೊಣಗ್ತಿದ್ದಾಳೆ ಅಂತ ಅವ್ರಿಗೆ ಅರ್ಥ ಆಗ್ತಾ ಇದೆ, ನಮಗೆ ಗೊತ್ತಾಗಲ್ಲ. ನಾವು ನಮ್ಮ ಪಾಡಿಗೆ ಗೊಣಗ್ಕೊಂಡ್ಬಿಟ್ಟಿರ್ತೀವಿ. ಮೊದಲು ನಾನು ಗೊಣಗ್ತಾ ಇದ್ದೀನಾ, ಯಾವುದೇ ಕೆಲಸ ಮಾಡೋದಾದರೂ ನಾನು ಇಷ್ಟಪಟ್ಟು ಮಾಡ್ತಾ ಇದ್ದೀನಾ, ಖುಷಿಯಿಂದ ಮಾಡ್ತಾ ಇದ್ದೀನಾ, ಗೊಣಗ್ಕೊಂಡು ಮಾಡ್ತಾ ಇದ್ದೀನಾ ಕೇಳ್ಕೊಂಬಿಡ್ಬೇಕು ನಮ್ಮನ್ನೇ. ಗೊಣಗ್ಕೊಂಡು ಮಾಡ್ತಾ ಇದ್ದೀನಿ ಅಂತ ಆದರೆ ನಾನು ಯಾಕೆ ಗೊಣಗ್ತಾ ಇದ್ದೀನಿ? ಉದಾಹರಣೆಗೆ ಅದೇ ಅಡುಗೆ ವಿಚಾರವನ್ನೇ ತಗೋತೀನಿ. ಮನೆಗೆ ಯಾರೋ ಬರ್ತಾ ಇದ್ದಾರೆ, ಆ ಬರುವವರು ಇಷ್ಟ ಇಲ್ಲ, ಇಷ್ಟ ಇಲ್ಲದೆ ಇರೋದ್ರಿಂದ ಕೆಲಸ ಮಾಡುವಾಗ ಅಥವಾ ಮಾಡಿ ಆದಮೇಲೂ ಒಂದು ಗೊಣಗ್ತಾ ಇದ್ದೀವಿ. ಯಾಕೆ? ಆ ಬರ್ತಾ ಇರೋ ವ್ಯಕ್ತಿ ನಮಗೆ ಇಷ್ಟವಿಲ್ಲ. ಯಾಕೆ ಇಷ್ಟವಿಲ್ಲ? ಅದು ಈ ಹಿಂದೆ ನಡೆದಂಥ ಯಾವುದೋ ಘಟನೆ ಇರ್ಬೋದು, ಎಲ್ಲಿಯೋ ಆದಂಥ ಒಂದು ನೆನಪುಗಳು, ಅವಮಾನಗಳು, ಬೇಜಾರುಗಳು, ಕುಹಕದ ಮಾತುಗಳು, ಹೀಗೆ ಅವರ ಜೊತೆಗಿನ ಒಂದು ಯಾವುದೋ ಕಹಿ ಅನುಭವಗಳು, ಬೇಸರಗಳು ಕಾರಣ ಆಗಿಬಿಡುತ್ತೆ. ಅವ್ರು ಬಂದರೆ ಅದು ನಿಮಗೆ ಇಷ್ಟ ಇಲ್ಲದೆ ಹೋಗಿರಬಹುದು. ಯಾಕೆಂದರೆ ಈ ಹಿಂದಿನ ಯಾವುದೋ ಒಂದು ನೆನಪುಗಳಿಂದ. ಆ ಇಷ್ಟ ಇಲ್ಲದೆ ಇರೋದ್ರಿಂದ ಮನಸ್ಸು ಊಹಿಸ್ತಾ ಇದೆ, ಈಗಲೂ ಮತ್ತೆ ಅದೇ ಕಿರಿಕಿರಿ ಆಗತ್ತೆ, ಅದೇ ಬೇಸರ ಆಗತ್ತೆ, ಇನ್ನೇನೋ ಆಗತ್ತೆ. ಹಾಗಾಗಿ ಅವ್ರನ್ನ ಅವಾಯ್ಡ್ ಮಾಡ್ತಾ ಇದೆ. ಅಂದರೆ ಇಲ್ಲಿ ನನ್ನ ಮನಸ್ಸು ಯಾಕೆ ಗೊಣಗುತ್ತಾ ಇದೆ ಅನ್ನೋದನ್ನೇ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಕಾರಣ ಕೂಡ ಸಿಗತ್ತೆ. ಒಂದು ಸರಿ ಆ ಕಾರಣ ಸಿಕ್ಕಿದ್ರೆ ಆ ಕಾರಣವನ್ನೇ ಸರಿಯಾಗಿ ವಿವೇಚನೆ ಮಾಡಿದ್ರೆ, ಅವತ್ತೇನೋ ಹಾಗಾಯಿತು, ಅವತ್ತವ್ರ ಪರಿಸ್ಥಿತಿ ಹಾಗಿತ್ತೇನೋ, ಎಲ್ಲ ಸಂದರ್ಭದಲ್ಲೂ ಹಾಗಿರಲ್ಲ, ಅವರು ಇವತ್ತು ನಮ್ಮ ಮನೆಗೆ ಬರ್ತಿದ್ದಾರೆ, ಅವ್ರು ಹೇಗೋ ನಡೆಸ್ಕೊಂಡ್ರು ಅಂತ ನಾನು ಹಾಗೆ ನಡೆಸ್ಕೋಬೇಕಾಗಿದೆಯಾ? ಹಾಗೇನೂ ಇಲ್ವಲ್ಲ, ನಾನು ಹೀಗಿರಬೇಕು. ಈ ರೀತಿಯಾಗಿ ನಮ್ಮನ್ನು ನಾವೇ ಬದಲಾಯಿಸಿಕೊಂಡು ಕರೆಕ್ಟ್ ಮಾಡಿಕೊಂಡು ನಮ್ಮ ಆಲೋಚನೆಯ ಮಟ್ಟದಲ್ಲಿಯೇ ಸುಧಾರಿಸಿಕೊಳ್ಳುವಂಥ ಒಂದು ಅವಕಾಶವಾಗಿ ಅದನ್ನು ಬಳಸ್ಕೊಳ್ಬಹುದು. ಅಂದರೆ ಯಾಕೆ ಗೊಣಗುತ್ತಾ ಇದ್ದೀನಿ ಅಂತ ಕೇಳ್ಕೊಳ್ಳೋದು ಮತ್ತು ಅದಕ್ಕೆ ಕಾರಣವನ್ನು ಸ್ಪಷ್ಟ ಮಾಡಿಕೊಂಡ ನಂತರ ಆ ಗೊಣಗುವಿಕೆಯ ವ್ಯರ್ಥತೆ ನಮಗೆ ಅರ್ಥವಾಗಬೇಕು. ಗೊಣಗೋದು ನಿಲ್ಲಿಸಿದಾಗ ಮಾತ್ರವೇ ನಾವು ಮಾಡುವಂತಹ ಕೆಲಸವನ್ನೂ ಕೂಡ ಚೆನ್ನಾಗಿ ಮಾಡಬಲ್ಲೆವು, ಸಂತೋಷವಾಗಿ ಮಾಡಬಲ್ಲೆವು. ಇದು ಕೇವಲ ಮನೆಯಲ್ಲಿರುವ ಗೃಹಿಣಿಯರಿಗೆ ಮಾತ್ರ ಅನ್ವಯಿಸಲ್ಲ, ಆಫೀಸಲ್ಲಿ ಕೆಲಸ ಮಾಡುವವರಿಗೂ, ಬೇರೆ ಯಾವ್ಯಾವುದೋ ಬಿಸ್ನೆಸ್ ಮಾಡುವವರಿಗೂ, ಅದೆಲ್ಲ ಯಾಕೆ ಸೇವೆ ಮಾಡುವವರಿಗೂ ಕೂಡ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಮಾಡೋದು ಮಾಡಿಕೊಂಡು ಗೊಣಗಿದ್ರೆ, ಇಷ್ಟ ಇಲ್ಲದೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಆ ಗೊಣಗೋದನ್ನು ನಿಲ್ಲಿಸಬೇಕು. ಗೊಣಗೋದು ನಿಂತ ಮೇಲೆ ಯಾಕೆ ಗೊಣಗ್ತಾ ಇದ್ದೀನಿ ಅನ್ನೋದು ಸ್ಪಷ್ಟ ಆಗುವವರೆಗೂ ಗೊಣಗೋದು ನಿಲ್ಲಲ್ಲ. ಯಾಕೆಂದರೆ ಗೊಣಗ್ತಾ ಇದ್ದೀನಿ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಮಾಡೋದು ಮಾಡಿದ್ದೀವಿ, ಇನ್ಯಾಕೆ ಗೊಣಗಬೇಕು? ಮಾಡ್ತಾ ಇದ್ದೀವಿ, ಯಾಕೆ ಗೊಣಗಬೇಕು? ಇದು ಮೊದಲನೇದು. ಎರಡನೇದು, ಒಂದು ಒಳ್ಳೆಯ ಕಮ್ಯುನಿಕೇಷನ್ ಅನ್ನೋದು ಬಹಳ ಮುಖ್ಯ. ಏನು ಒಳ್ಳೆಯ ಕಮ್ಯುನಿಕೇಷನ್ ಅಂದರೆ ಗ್ರಾಮರ್ ಸರಿಯಾಗಿರಬೇಕು, ಸೆಂಟೆನ್ಸ್ ಸರಿಯಾಗಿರಬೇಕು, ಪದಪುಂಜಗಳನ್ನು ಚೆನ್ನಾಗಿ ಬಳಸಬೇಕು ಅಲ್ಲ.
ನನಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳೋದನ್ನು ಕಲ್ತ್ಕೊಳ್ಬೇಕು. ಬಹಳ ಸಂಸಾರಗಳಲ್ಲಿ ಗೃಹಿಣಿಯರು ತಮಗೇನು ಅನ್ಸತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳೋದೇ ಇಲ್ಲ. ಅವ್ರು ಅಂದ್ಕೊಂಡ್ಬಿಟ್ಟಿರ್ತಾರೆ, ನಾನು ಹೇಳದೆ ಹೋದರೂ ಅರ್ಥವಾಗುತ್ತೆ ಅಂತ. ಹ್ಞೂ ಹ್ಞೂ ಪಾತ್ರೆಗಳನ್ನು ಶಬ್ದ ಮಾಡಿದ್ರೆ, ಪಾತ್ರೆ ಕುಕ್ಕಿದ್ರೆ ನಿಮಗೆ ಸಿಟ್ಟು ಬಂದಿದೆ ಅನ್ನೋದು ಅರ್ಥವಾಗುತ್ತೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ, ಯಾತಕ್ಕಾಗಿ ಸಿಟ್ಟು ಬಂತು, ನೀವೇನು ಯೋಚನೆ ಮಾಡ್ತಾ ಇದ್ದೀರಿ, ಇದನ್ನು ಬಾಯಿ ಬಿಟ್ಟಿಯೇ ಹೇಳಬೇಕು. ಬಾಯಿ ಬಿಟ್ಟು ಹೇಳದೆ ಹೋದರೆ ಅರ್ಥ ಮಾಡ್ಕೊಳ್ಳಲ್ಲ. ಬಾಯಿ ಬಿಟ್ಟು ಹೇಳದೆ ಹೋದರೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಲ್ರಿ. ಬಾಯಿ ಬಿಟ್ಟು ಹೇಳಿದ್ರೂ ಅರ್ಥ ಆಗೋದು ಕಷ್ಟವಾದ ಕಾಲದಲ್ಲಿ ನೀವು ಬಾಯಿ ಬಿಟ್ಟು ಏನೂ ಹೇಳ್ದೇನೆ ಅವರೆಲ್ಲ ಅರ್ಥ ಮಾಡ್ಕೊಳ್ಳಿ ಅಂತ ಆಪೇಕ್ಷೆ ಪಟ್ಟರೆ ಅದು ಆಗೋದಿಲ್ಲ. ಹಾಗಾಗಿ ಒಳ್ಳೆಯ ಕಮ್ಯುನಿಕೇಷನ್ ಅಂದರೆ ನಾವು ಹೇಳುವ ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳುವಂಥದ್ದು, ಮತ್ತು ಅದನ್ನು ಹೇಳುವ ಸಂದರ್ಭ ಕೂಡ ಅಷ್ಟೇ ಮುಖ್ಯ. ಎಲ್ಲಿಯೋ ಇದ್ದಾಗ, ಏನೋ ಮಾಡ್ತಾ ಇರುವಾಗ, ಹೆಚ್ಚು ಗಮನ ಕೊಡದೆ ಹೋದಾಗ ನಾವು ಹೇಳಿದ್ರೆ ಅದು ಅಲ್ಲಿ ಸ್ಪಷ್ಟತೆ ಇದ್ದರೂ ಹೇಳಿದ್ದು ಅವರಿಗೆ ಅದು ತಟ್ಟದೆ ಹೋಗಬಹುದು. ಹಾಗಾಗಿ ಒಂದು ಮುಖ್ಯವಾದ ವಿಚಾರವನ್ನು ನೀವು ಹೇಳ್ತಾ ಇದ್ದೀರಿ ಅಂದರೆ ಅದಕ್ಕೆ ಮುಖ್ಯವಾದ ರೀತಿಯ ಒಂದು ವೇದಿಕೆಯೇ ಸಿದ್ಧವಾಗತ್ತೆ. ಮನೆಯಲ್ಲಿ ಎಲ್ಲರೂ ಕುಳಿತು ಮಾತನಾಡುವಾಗ ನಂದೊಂದು ವಿಚಾರ ಹೇಳೋದಿದೆ ಅಂತ ಹೇಳಿಕೊಂಡು ಹೇಳಿದ್ರೆ ಗಮನ ಎಲ್ಲ ಆ ಕಡೆಗೆ ಬರುತ್ತೆ. ಹಾಗಾಗಿ ಒಂದು ಒಳ್ಳೆಯ ಕಮ್ಯುನಿಕೇಷನ್ ಬಹಳ ಮುಖ್ಯವಾಗುತ್ತೆ. ಆ ಒಳ್ಳೆಯ ಕಮ್ಯುನಿಕೇಷನ್ ಯಾರೋ ಕಲಿಸ್ಕೊಡೋದಲ್ಲ, ನಾವೇ ಕಲ್ತ್ಕೊಳ್ಳುವಂಥದ್ದು. ನೋಡಿ, ಅನುಭವಿಸಿ, ಇಷ್ಟು ವರ್ಷದ ಜೀವನಾನುಭವದಿಂದ, ಬೇರೆ ಬೇರೆ ವ್ಯಕ್ತಿಗಳ ಜೊತೆಗೆ ಒಡನಾಟದಿಂದ ನಾವೇ ಕಲ್ತ್ಕೊಳ್ಳುವಂಥದ್ದು. ಈ ಒಳ್ಳೆಯ ಕಮ್ಯುನಿಕೇಷನ್ ಇದ್ದರೆ, ತುಂಬ ಚೆನ್ನಾಗಿ ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದು ನಮಗೆ ಗೊತ್ತಿದ್ದರೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಸುಮ್ಮನೆ ನಮಗೆ ನಾವೇ ಏನು ಅಂದುಕೊಂಡು ಗೊಣಕೊಳ್ತಾ ಇದ್ದರೆ ಅದು ಯಾರಿಗೂ ತಟ್ಟಲ್ಲ, ನಮ್ಮ ಮನಸ್ಸಿಗೆ ಹಿತವಿಲ್ಲದೆ ಹೋಗುತ್ತೆ. ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಆಲೋಚನೆಗಳನ್ನು, ಭಾವನೆಗಳನ್ನು ಮತ್ತು ನಮ್ಮ ಅಭಿಪ್ರಾಯಗಳನ್ನು ಸ್ಪಷ್ಟವಾಗಿ ಹೇಳೋದನ್ನು ಕಲ್ತ್ಕೊಳ್ಬೇಕು. ಇದರಷ್ಟೇ ಸ್ಪಷ್ಟವಾದದ್ದು ನಮ್ಮ ಆಲೋಚನೆಗಳು ಸ್ಪಷ್ಟವಾಗಿರಬೇಕು. ನಮ್ಮ ಆಲೋಚನೆಗಳಲ್ಲಿಯೇ ಆ ಕ್ಲಾರಿಟಿ ಇದ್ದರೆ, ಆಲೋಚನೆಗಳಲ್ಲಿಯೇ ಸ್ಪಷ್ಟತೆ ಇದ್ದರೆ ಆಗ ಅದು ಮಾತಿನಲ್ಲಿಯೂ ವ್ಯಕ್ತವಾಗತ್ತೆ. ಯಾವಾಗ ನಾವು ತುಂಬ ಗೊಣಗ್ತಾ ಇರ್ತೀವಿ ಅಂದರೆ ನಮ್ಗೆ ಯಾವುದರಲ್ಲಿಯೂ ಖಚಿತತೆ ಇಲ್ಲ, ಯಾವುದರಲ್ಲಿಯೂ ಸ್ಪಷ್ಟತೆ ಇಲ್ಲ, ಸುಮ್ಮನೆ ಏನೋ ಗೊಣಗ್ತಾ ಗೊಣಗ್ತಾ ಇರ್ತೀವಿ. ಆ ಗೊಣಗೋದಿದೆಯಲ್ಲ, ಇದು ನಮ್ಮ ಎಲ್ಲ ಎನರ್ಜಿಯನ್ನು ತಿಂದು ಹಾಕಿಬಿಡುತ್ತೆ, ನಮ್ಮ ಶಕ್ತಿಯನ್ನು ಕುಗ್ಗಿಸಿ ಬಿಡುತ್ತೆ. ಗೊಣಗೋದು ಅಭ್ಯಾಸವಾದರೆ ಅದು ನಮ್ಮ ವ್ಯಕ್ತಿತ್ವದ ಭಾಗವಾಗುತ್ತೆ. ಸುಮ್ಮ ಸುಮ್ಮನೆ ಗೊಣಗುತ್ತಾ ಇರ್ತೀವಿ, ಗೊಣಗುತ್ತಾ ಗೊಣಗ್ತಾನೇ ಇರ್ತೀವಿ. ಆಗ ನಮ್ಮ ಸುತ್ತಲೂ ನಮಗೆ ಗೊತ್ತಿಲ್ಲದ ಹಾಗೆ ನಕಾರಾತ್ಮಕ ವರ್ತುಲವೊಂದನ್ನು ನಿರ್ಮಿಸಿ ಬಿಡ್ತೀವಿ. ವಿಷವರ್ತುಲದ ಹಾಗೆ ಅದು ನಮ್ಮ ಸುತ್ತಲೂ ಸುತ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಗೊಣಗುವ ಮೊದಲು ಯಾಕೆ ಗೊಣಗುತ್ತಾ ಇದ್ದೀನಿ ಅಂತ ಕೇಳ್ಕೊಳ್ಳಿ. ಮತ್ತು ಯಾಕೆ ಗೊಣಗ್ತಾ ಇದ್ದೀನಿ ಅನ್ನೋದು ಸ್ಪಷ್ಟವಾದಾಗಲೇ ನಾವು ಗೊಣಗಬಾರದು ಎನ್ನುವುದು ಸಿಕ್ಕತ್ತೆ. ಗೊಣಗಬಾರದು ಯಾಕೆ ಅನ್ನುವುದು ಗೊತ್ತಾದಾಗ ಹೇಗೆ ಸುಧಾರಿಸಬೇಕು ಅನ್ನೋದು ಗೊತ್ತಾಗುತ್ತೆ. ಅತ್ಯುತ್ತಮವಾದಂತಹ ಸಂವಹನ ಇದೆಯಲ್ಲ, ಕಮ್ಯುನಿಕೇಷನ್ ಇದೆಯಲ್ಲ, ಇದು ಒಂದು ಒಳ್ಳೆಯ ಸಂಸಾರದ ಬುನಾದಿ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.